ಶಿವಮ್ಮ ಮತ್ತು ಸರೋಜ್ ಗೌರಮ್ಮ ಇವರು ನಡಿಗೆ ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಮತ್ತು ದ್ವಿತೀಯ ಮತ್ತು ತೃತೀಯ ಬಹುಮಾನವನ್ನು ಪಡೆದಿರುತ್ತಾರೆ. ಇವರಿಗೆ ಇಲಾಖೆಯ ನಿರ್ದೇಶಕರು ಹಾಗೂ ನಮ್ಮ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ಅವರು ಸನ್ಮಾನಿಸಲಾಗುತ್ತದೆ. ನಮ್ಮ ಯೇಸುದಾಸ್ ಅವರ ಒಂದು ಚಿಕ್ಕ ಕಾಣಿಕೆ ಬ್ಯಾಗ್ ಕೊಡುವುದರ ಮೂಲಕ ಅವರನ್ನು ಸಹ ಸನ್ಮಾನಿಸಲಾಗುತ್ತದೆ. ಅವರಿಗೆ ಜೋರಾದ ಚಪ್ಪಾಳೆ, ಸನ್ಮಾನಿತರಿಗೆ ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಸನ್ಮಾನಿಸಲಾಗುತ್ತದೆ.
70 ವರ್ಷದಿಂದ ಮೇಲ್ಪಟ್ಟವರು ಬಕೆಟ್ನಲ್ಲಿ ಬಾಲ್ ಎಸೆಯುವುದು. ಸರಿ, ಮಹಾದೇವಪ್ಪ, ಅಶ್ವಥ್ ನಾರಾಯಣ, ವೆಂಕಟಚಲಪತಿ ಸರ್, ದಯವಿಟ್ಟು ಬನ್ನಿ.
ಮತ್ತು ವೆಂಕಟಚಲಪತಿ ಇವರು ಪ್ರಥಮ ಮತ್ತು ದ್ವಿತೀಯ ಮತ್ತು ತೃತೀಯ ಬಹುಮಾನವನ್ನು ಪಡೆದಿರುತ್ತಾರೆ. ಅವರಿಗೆ ಮಾನ್ಯ ಇಲಾಖೆಯ ನಿರ್ದೇಶಕರು ಮತ್ತು ನಮ್ಮ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ಹಾಗೂ ಖ್ಯಾತ ಚಲನಚಿತ್ರ ನಟಿಯಾದಂತಹ ಗಿರಿಜಾ ಲೋಕೇಶ್ ಅವರು ಅವರನ್ನು ಸನ್ಮಾನಿತರನ್ನು ಸನ್ಮಾನಿಸಲಾಗುತ್ತದೆ.
ನೆಕ್ಸ್ಟ್ 70 ವರ್ಷದಿಂದ ಮೇಲ್ಪಟ್ಟವರು ಬಿರುಸಿನ ನಡಿಗೆ ವೆಂಕಟಚಲಪತಿ TS, Venkatesh S, Doddaiah TS. ಬನ್ನಿ ಸರ್, ದಯವಿಟ್ಟು ಮೇಲೆ.
ಇವರನ್ನು ನಮ್ಮ ಇಲಾಖೆಯ ನಮ್ಮ ಚಲನಚಿತ್ರ ನಟಿಯಾದಂತಹ, ಖ್ಯಾತ ನಟಿಯಾದಂತಹ ಗಿರಿಜಾ ಲೋಕೇಶ್ ಅವರು ಅವರನ್ನು ಸನ್ಮಾನಿಸಬೇಕೆಂದು ತಮ್ಮಲ್ಲಿ ಮನವಿ. ಇವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಸನ್ಮಾನಿಸಲಾಗುತ್ತದೆ.
ಏಕಪಾತ್ರಾಭಿನಯ.
ಮತ್ತೊಮ್ಮೆ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಸನ್ಮಾನಿಸಲಾಗುತ್ತದೆ. ಇವರು ಏಕಪಾತ್ರ ಅಭಿನಯದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಗಳಿಸಿರುತ್ತಾರೆ. ಶಿವಾನಂದ ಮತ್ತು ಆಚಾರ್ಯ ಸಿದ್ದಲಿಂಗಪ್ಪ ಅವರು. ಧನ್ಯವಾದಗಳು.
ಗಾಯನ ಸ್ಪರ್ಧೆ.
HB Ramesh ಬರ್ತಾ ಇದ್ದಾರೆ, ಬನ್ನಿ ಬನ್ನಿ ಬನ್ನಿ. ಲೋಕೇಶ್ ಅವರು, ವೆಂಕಟರಾಜ್ ಅವರು ಮತ್ತೆ ಮಂಜಪ್ಪನವರು.
ಮಂಜಪ್ಪ, ಮಂಜಪ್ಪ.